SimpleSamvaada Kannada ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ನಮ್ಮ ವಿಶೇಷ ಸರಣಿ PracticalBhagavadGeeta, ಇದರ ಮತ್ತೊಂದು ಸಂವಾದಕ್ಕೆ ನಿಮ್ಮೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತ ಮಾಡ್ತಿದ್ದೀವಿ.
ಹೌದು, ಈ ಸರಣಿಯಲ್ಲಿ ನಮ್ಮ ಪ್ರಯತ್ನ ಇಷ್ಟೇ, ಭಗವದ್ಗೀತೆಯ ಒಂದೊಂದು ಅಧ್ಯಾಯ ತಗೊಂಡು ಅದರಲ್ಲಿರೋ ಮುಖ್ಯವಾದ ವಿಚಾರಗಳನ್ನ ನಮ್ಮ ಡೇ ಟು ಡೇ ಲೈಫ್ಗೆ, ಅಂದ್ರೆ ದೈನಂದಿನ ಜೀವನಕ್ಕೆ ಹೇಗೆ ಅಳವಡಿಸ್ಕೊಳ್ಬೋದು ಅಂತ ನೋಡೋದು.
ಕರೆಕ್ಟ್. Practical insights ಏನ್ ಸಿಗತ್ತೆ ಅಂತ.
ಕೇವಲ ಓದಿ ಬಿಡೋದಲ್ಲ.
ಎಕ್ಸಾಕ್ಟ್ಲಿ. ಜೀವನದಲ್ಲಿ ಅದನ್ನ ತರಬೇಕು.
ಸೊ ಇವತ್ತು ನಾವು ಭಗವದ್ಗೀತೆಯ 15ನೇ ಅಧ್ಯಾಯದ ಬಗ್ಗೆ ಮಾತಾಡೋಣ. ಹೆಸರು ಪುರುಷೋತ್ತಮ ಯೋಗ ಅಂತ, the yoga of the supreme divine personality ಅಂತ ಕರೀತಾರೆ.
ಹಾಗಾದ್ರೆ ಈ ಅಧ್ಯಾಯದ ಮುಖ್ಯ ಸಂದೇಶ ಏನು? ನಮಗಿದ್ರಿಂದ ಸಿಗೋ Practical ತಿಳುವಳಿಕೆ ಏನು? ಇದನ್ನ ಇವತ್ತು ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ.
ಖಂಡಿತ, ಶುರು ಮಾಡೋಣ ಅಲ್ವಾ?
ಓಕೆ, ಮೊದಲು ಹೇಳಿ, ಈ 15ನೇ ಅಧ್ಯಾಯ ಪುರುಷೋತ್ತಮ ಯೋಗ ಬೇಸಿಕಲಿ ಇದು ಯಾವುದರ ಬಗ್ಗೆ?
ಆಕ್ಚುಲಿ ಈ ಅಧ್ಯಾಯದಲ್ಲಿ ಕೃಷ್ಣ ಒಂದು ಅದ್ಭುತವಾದ ಹೋಲಿಕೆ ಕೊಡ್ತಾನೆ. ನಮ್ಮ ಈ ಸಂಸಾರ ಇದೆಯಲ್ಲ, ಅಂದ್ರೆ ನಾವು ಬದುಕೋ ಈ ಲೌಕಿಕ ಜಗತ್ತು, ಇದನ್ನ ಒಂದು ಮರಕ್ಕೆ ಹೋಲಿಸ್ತಾನೆ. ಆದರೆ ಇದು ಸಾಮಾನ್ಯ ಮರ ಅಲ್ಲ, ಇದು ತಲೆ ಕೆಳಗಾದ ಮರ, ಆನ್ ಇನ್ವರ್ಟೆಡ್ ಟ್ರೀ. ಹೌದು, ಶಾಸ್ತ್ರಗಳಲ್ಲಿ ಇದನ್ನ ಅಶ್ವತ್ಥ ವೃಕ್ಷ ಅಂತ ಕರೀತಾರೆ. ಅಂದ್ರೆ ಸಾಮಾನ್ಯವಾಗಿ ಮರದ ಬೇರು ಭೂಮಿಯೊಳಗೆ ಕೆಳಗಿರುತ್ತಲ್ವಾ?
ಹೌದು.
ಆದರೆ ಈ ಸಂಸಾರ ಅನ್ನೋ ಮರದ ಬೇರುಗಳು ಮೇಲೆ ಇವೆ. ಅಂದ್ರೆ ಇದರ ಮೂಲ ಇರೋದು ದೈವಿಕತೆಯಲ್ಲಿ, ಪರಮಾತ್ಮನಲ್ಲಿ. ಆದರೆ ಅದರ ಕೊಂಬೆಗಳು, ರೆಂಬೆಗಳು, ಎಲೆಗಳು ಎಲ್ಲ ಕೆಳಮುಖವಾಗಿ ಹಬ್ಬಿಕೊಂಡಿವೆ, ಅಂದ್ರೆ ಈ ಭೌತಿಕ ಜಗತ್ತಿನಲ್ಲಿ.
ಇದು ನಿಜವಾಗ್ಲೂ ಒಂದು ಬೇರೆ ತರಹದ ಯೋಚನೆ. ಅಂದ್ರೆ ನಮ್ಮ ಪ್ರಪಂಚದ ಮೂಲ ಮೇಲಿದೆ, ಆದರೆ ನಾವೆಲ್ಲ ಕೆಳಗೆ ಹರಡಿರೋ ಕೊಂಬೆಗಳಲ್ಲಿ ಸಿಕ್ಕಾಕೊಂಡಿದ್ದೀವಾ?
ಎಕ್ಸಾಕ್ಟ್ಲಿ. ನಾವೆಲ್ಲ, ಅಂದ್ರೆ ಎಲ್ಲ ಜೀವಿಗಳು, ನಮ್ಮ ಆಸೆಗಳಿಂದ, ನಮ್ಮ ಬಯಕೆಗಳಿಂದ, ಸಂಬಂಧಗಳಿಂದ, ಕರ್ಮಗಳಿಂದ ಈ ಮರದ ಕೊಂಬೆ ರೆಂಬೆಗಳಲ್ಲಿ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡಿದ್ದೀವಿ. ಈ ಲೌಕಿಕ ಜೀವನದ ಜಂಜಾಟದಲ್ಲಿ ಬಂದಿಯಾಗಿದ್ದೀವಿ.
ಈ ಬಂಧನದಿಂದ ಹೊರಗೆ ಬರೋದು ಹೇಗೆ? ಅದಕ್ಕೇನಾದ್ರೂ ದಾರಿ ಇದೆಯಾ?
ಖಂಡಿತ ಇದೆ. ಅದಕ್ಕೆ ಕೃಷ್ಣ ದಾರಿ ತೋರ್ಸೋದು. ಈ ಬಂಧನದಿಂದ ವಿಮೋಚನೆ, ಅಂದ್ರೆ ಲಿಬರೇಷನ್ ಪಡಿಬೇಕಂದ್ರೆ ಈ ಮರವನ್ನು, ಅಂದ್ರೆ ಈ ಲೌಕಿಕ ವಿಷಯಗಳ ಮೇಲೆ ನಮಗಿರೋ ಅತಿಯಾದ ಅಟ್ಯಾಚ್ಮೆಂಟ್ ಇದೆಯಲ್ಲ, ಅದನ್ನ ವೈರಾಗ್ಯ ಅಥವಾ ಅನಾಸಕ್ತಿ, ಡಿಟ್ಯಾಚ್ಮೆಂಟ್ ಅಂತ ಹೇಳ್ತೀವಲ್ಲ, ಆ ಡಿಟ್ಯಾಚ್ಮೆಂಟ್ ಅನ್ನೋ ಒಂದು ಖಡ್ಗದಿಂದ ಕತ್ತರಿಸ್ಬೇಕು ಅಂತ ಹೇಳ್ತಾನೆ. ಕತ್ತರಿಸಿದ ಮೇಲೆ ಆ ಬೇರು ಎಲ್ಲಿದೆಯೋ, ಅಂದ್ರೆ ಆ ಮೂಲ ಶಕ್ತಿ ಪರಮಾತ್ಮ, ಅಲ್ಲಿ ಶಾಶ್ವತವಾದ ಆಶ್ರಯವನ್ನ, ಇಟರ್ನಲ್ ರಿಫ್ಯೂಜನ್ನ ಹುಡುಕ್ಬೇಕು ಅಂತ ಕೃಷ್ಣ ಹೇಳ್ತಾನೆ.
ಓಕೆ.
ಆಕ್ಚುಲಿ ಈ ಅಧ್ಯಾಯದಲ್ಲಿ ಮುಖ್ಯವಾಗಿ ಕೃಷ್ಣ ಮೂರು ಮೂಲತತ್ವಗಳ ಬಗ್ಗೆ ವಿವರಿಸ್ತಾನೆ.
ಮೂರು ತತ್ವಗಳು. ಓಕೆ, ಅವು ಯಾವವು?
ಮೊದಲನೇದು ಕ್ಷರ, ಅಂದ್ರೆ ನಾಶವಾಗುವಂಥದ್ದು, ಅಶಾಶ್ವತ, ಟೆಂಪ್ರರಿ.
ಕ್ಷರ.
ನಮ್ಮ ಈ ದೇಹ, ನಾವು ನೋಡೋ ಈ ಪ್ರಪಂಚ, ವಸ್ತುಗಳು, ಸಂಬಂಧಗಳು, ಇವೆಲ್ಲ ಕ್ಷರ. ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ಸರಿ, ಅರ್ಥ ಆಯ್ತು. ಎರಡನೇದು?
ಎರಡನೇದು ಅಕ್ಷರ.
ಅಕ್ಷರ.
ಇದರರ್ಥ ನಾಶವಾಗದ, ಶಾಶ್ವತವಾದದ್ದು, ಎಟರ್ನಲ್. ಅದು ನಮ್ಮ ನಿಜ ಸ್ವರೂಪವಾದ ಆತ್ಮ, the ಸೋಲ್. ದೇಹ ಸಾಯುತ್ತೆ, ಆದರೆ ಆತ್ಮಕ್ಕೆ ಸಾವಿಲ್ಲ. ಅದು ಯಾವತ್ತೂ ಇರುತ್ತೆ.
ಕ್ಷರ ನಾಶವಾಗುವುದು, ಅಕ್ಷರ ನಾಶವಾಗದಿರುವುದು. ಸರಿ, ಇನ್ನು ಮೂರನೆಯದು?
ಮೂರನೆಯದೇ ಈ ಅಧ್ಯಾಯದ ಹೈಲೈಟ್, ಪುರುಷೋತ್ತಮ.
ಪುರುಷೋತ್ತಮ.
ಹೌದು. ಈತ ಕ್ಷರ ಮತ್ತು ಅಕ್ಷರ, ಅಂದ್ರೆ ನಾಶವಾಗುವ ದೇಹ ಪ್ರಪಂಚ ಮತ್ತು ನಾಶವಾಗದ ಆತ್ಮ, ಇವೆರಡನ್ನು ಮೀರಿದವನು, ಇವೆರಡಕ್ಕಿಂತಲೂ ಶ್ರೇಷ್ಠನಾದವನು, ಇವೆರಡಕ್ಕೂ ಆಧಾರವಾಗಿರುವ ಪರಮ ದೈವಿಕ ಶಕ್ತಿ, ಸುಪ್ರೀಂ ಡಿವೈನ್ ಪರ್ಸನಾಲಿಟಿ. ಆತನೇ ಸರ್ವೋತ್ತಮ ಪುರುಷ. ಅದಕ್ಕೆ ಈ ಅಧ್ಯಾಯಕ್ಕೆ PurushottamaYoga ಅಂತ ಹೆಸರು ಬಂದಿರೋದು.
ಇದು ನಿಜಕ್ಕೂ ಬಹಳ ಆಳವಾದ ವಿಚಾರ. ಸರಿ, ಈಗ ಈ ಅಧ್ಯಾಯದಿಂದ ನಮಗೆ ಸಿಗೋ ಮುಖ್ಯವಾದ ಇನ್ಸೈಟ್ಸ್, ಅಂದ್ರೆ ಒಳನೋಟಗಳು, ಮತ್ತು ಅವುಗಳನ್ನ ನಮ್ಮ ಜೀವನದಲ್ಲಿ ಹೇಗೆ ಪ್ರಾಕ್ಟಿಕಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಅಂತ ಒಂದೊಂದಾಗಿ ನೋಡೋಣ್ವಾ?
ಖಂಡಿತ.
ಮೊದಲಿಗೆ ಆ ತಲೆಕೆಳಗಾದ ಮರದ ಐಡಿಯಾನೇ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದೇ ಮೊದಲನೇ ಇನ್ಸೈಟ್ ಅಲ್ವಾ?
ಜೀವನ ಒಂದು ತಲೆಕೆಳಗಾದ ಮರ, ನಾವು ಅದರ ಕೊಂಬೆಗಳಲ್ಲಿ ಸಿಲುಕಿದ್ದೇವೆ ಅನ್ನೋ ಅರಿವು, the upside down tree analogy and our entanglement. ನೋಡಿ, ನಮ್ಮ ಈ ಮಟೀರಿಯಲ್ ಎಕ್ಸಿಸ್ಟೆನ್ಸ್, ಪ್ರಾಪಂಚಿಕ ಜೀವನ ಏನಿದೆ, ಇದರ ಮೂಲ ಅಂದ್ರೆ ಶಕ್ತಿ, ಚೈತನ್ಯ ಎಲ್ಲ ಬರೋದು ಆ ಪರಮಾತ್ಮನಿಂದಲೇ. ಅದೇ ಆ ಮರದ ಮೇಲಿರೋ ಬೇರು. ಆದ್ರೆ ನಾವೇನ್ ಮಾಡ್ತೀವಿ? ನಮ್ಮ ಗಮನವನ್ನ ಆ ಮೂಲದ ಕಡೆ ಇಡೋದೇ ಇಲ್ಲ. ಬದಲಿಗೆ ಕೆಳಗೆ ಹರಡ್ಕೊಂಡಿರೋ ಕೊಂಬೆ ರೆಂಬೆಗಳಲ್ಲೇ ಕಳೆದು ಹೋಗ್ತೀವಿ.
ಕೊಂಬೆಗಳು ಅಂದ್ರೆ?
ಕೊಂಬೆಗಳು ಅಂದ್ರೆ ನಮ್ಮ ಆಸೆಗಳು, ಬಯಕೆಗಳು, ನಮ್ಮ ಕೆಲಸಗಳು, ಸಂಬಂಧಗಳು, ದುಡ್ಡು, ಸ್ಟೇಟಸ್, ಹೀಗೆ ನೂರಾರು ಲೌಕಿಕ ವಿಷಯಗಳು. ಇವುಗಳಲ್ಲಿ ಎಷ್ಟು ಮುಳುಗೋಗ್ತೀವಿ ಅಂದ್ರೆ ನಮ್ಮ ನಿಜವಾದ ಮೂಲ ಯಾವುದು ಅನ್ನೋದನ್ನೇ ಮರೆತು ಬಿಡ್ತೀವಿ.
ಇದಕ್ಕೆ ಇವತ್ತಿನ ಲೈಫಿಂದ ಒಂದು ಎಕ್ಸಾಂಪಲ್ ಕೊಡ್ಬೋದಾ? ತುಂಬಾ ರಿಲೆವೆಂಟ್ ಆಗಿರೋದು.
ಖಂಡಿತ. ಈಗಿನ ಸೋಷಿಯಲ್ ಮೀಡಿಯಾನೇ ತಗೊಳ್ಳಿ. ಕನೆಕ್ಟ್ ಆಗೋಣ, ವಿಷಯ ತಿಳಿಯೋಣ ಅಂತ ಶುರು ಮಾಡ್ತೀವಿ. ಅದು ಮರದ ಒಂದು ರೆಂಬೆ ಅಷ್ಟೇ.
ಹೌದು.
ಆದ್ರೆ ಒಳಗ್ ಹೋದ್ಮೇಲೆ ಗಂಟೆಗಟ್ಲೆ ಸ್ಕ್ರಾಲ್ ಮಾಡೋದು, ಬೇರೆಯವ್ರ ಲೈಫ್ ನೋಡಿ ಕಂಪೇರ್ ಮಾಡ್ಕೊಳ್ಳೋದು, ಅಲ್ಲಿ ಸಿಗೋ ಲೈಕ್ಸ್, ಕಾಮೆಂಟ್ಸಿಂದ ವ್ಯಾಲಿಡೇಷನ್ ಹುಡುಕೋದು, ಇವೆಲ್ಲ ಏನಾಗುತ್ತೆ? ಆ ಮರದ ಕೊಂಬೆಗಳ ಹಾಗೆ ನಮ್ಮನ್ನ ಸುತ್ತುಕೊಂಡ್ಬಿಡುತ್ತೆ.
ನಿಜ.
ನಮ್ಮ ಟೈಮ್, ಎನರ್ಜಿ ಎಲ್ಲವನ್ನೂ ಅಬ್ಸಾರ್ಬ್ ಮಾಡಿಕೊಂಡು ನಮ್ಮನ್ನ ಆ ಮೂಲದಿಂದ, ಅಂದ್ರೆ ನಮ್ಮ ನಿಜ ಸ್ವರೂಪದಿಂದ ದೂರ ತಗೊಂಡೋಗುತ್ತೆ. ಇದೇ ತರಹ ಬೇರೆ ವಿಷಯಗಳೂ ಅಷ್ಟೇ.
ವಸ್ತುಗಳ ಮೇಲಿನ ಅತಿಯಾದ ವ್ಯಾಮೋಹ, ಅಧಿಕಾರದ ಆಸೆ, ಇವೆಲ್ಲವೂ ನಮ್ಮನ್ನ ಬಂಧಿಸೋ ಕೊಂಬೆಗಳೇ.
ಹೌದು ಹೌದು, ಇದು ನಾವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋ ವಿಷಯ. ಹಾಗಾದ್ರೆ ಈ ಇನ್ಸೈಟಿಂದ ನಮಗೆ Practical ಆಗಿ ಏನ್ ತಿಳುವಳಿಕೆ? ಇದನ್ನ ಹೇಗೆ ಅಳವಡಿಸ್ಕೊಳ್ಳೋದು?
ಮೊದಲನೇ ಸ್ಟೆಪ್ ಅವೇರ್ನೆಸ್ ಬೆಳೆಸ್ಕೊಳ್ಳೋದು. ಅಂದ್ರೆ ಒಂದು ಕ್ಷಣ ನಿಂತು ಯೋಚನೆ ಮಾಡೋದು. ನನ್ನ ಟೈಮ್, ಎನರ್ಜಿ, ಅಟೆನ್ಷನ್ ಎಲ್ಲೆಲ್ಲಿ ಹೋಗ್ತಿದೆ? ಯಾವ ಕೊಂಬೆಗಳು ನನ್ನನ್ನು ಜಾಸ್ತಿ ಅಟ್ರಾಕ್ಟ್ ಮಾಡ್ತಿವೆ, ನನ್ನನ್ನು ಬಂಧಿಸ್ತಿವೆ? ಇದು ಹಣನ, ಸ್ಟೇಟಸ, ವಸ್ತುಗಳ, ಸೋಷಿಯಲ್ ಮೀಡಿಯಾದಲ್ಲಿ ಸಿಗೋ ವ್ಯಾಲಿಡೇಷನ ಅಥವಾ ಬೇರೆ ಯಾವುದಾದ್ರೂ ಆಸೆಗಳ? ಈ ಅರಿವು ಮೂಡಿದ್ರೆ ಅದೇ ದೊಡ್ಡ ವಿಷಯ. Being aware is the first step to change.
ಸರಿ, ಅವೇರ್ನೆಸ್ ಬಂತು. ಆಮೇಲೆ ಆ ಕೊಂಬೆಗಳನ್ನ ಕತ್ತರಿಸ್ಬೇಕು ಅಂದ್ರಿ, ಅದೇ ಮುಂದಿನ ಇನ್ಸೈಟ್ ಅಲ್ವಾ?
ಅಬ್ಸಲ್ಯೂಟ್ಲಿ. ಎರಡನೇ ಒಳನೋಟ ಮತ್ತು ಅದರ Practical ಅಳವಡಿಕೆ: ಅನಾಸಕ್ತಿಯ ಖಡ್ಗದಿಂದ ಬಂಧನವನ್ನು ಕತ್ತರಿಸುವುದು.
Cutting the tree with the sword of detachment.
With Detachment.
ವೈರಾಗ್ಯ ಅಂದ್ರೆ ಎಲ್ಲ ಬಿಟ್ಟು ಸನ್ಯಾಸಿ ಆಗ್ಬೇಕಾ? ಅದು Practical ಆಗಿ ಹೇಗೆ?
ಇಲ್ಲ ಇಲ್ಲ, ಕೃಷ್ಣ ಎಲ್ಲವನ್ನೂ ಬಿಟ್ಟು ಓಡಿ ಹೋಗಿ ಅಂತ ಎಲ್ಲೋ ಹೇಳಿಲ್ಲ. ಬದಲಿಗೆ ಆ ವಸ್ತುಗಳ, ಸಂಬಂಧಗಳ, ವಿಷಯಗಳ ಮೇಲಿನ ಅತಿಯಾದ ಅಂಟಿಕೊಳ್ಳುವಿಕೆ, ಎಕ್ಸೆಸಿವ್ ಅಟ್ಯಾಚ್ಮೆಂಟ್ ಇದೆಯಲ್ಲ, ಅದನ್ನ ಬಿಡಿ ಅಂತ ಹೇಳ್ತಾನೆ. ವಸ್ತುಗಳು, ಸಂಬಂಧಗಳು, ಕೆಲಸಗಳು ಅವು ಪ್ರಾಬ್ಲಮ್ ಅಲ್ಲ. ಅವುಗಳ ಮೇಲೆ ನಮಗಿರೋ ಅತಿಯಾದ ಡಿಪೆಂಡೆನ್ಸಿ, ವ್ಯಾಮೋಹ, ಇದು ನಂದೇ, ಇದು ಇಲ್ಲ ಅಂದ್ರೆ ನಾನು ಬದುಕಕ್ಕೆ ಆಗಲ್ಲ ಅನ್ನೋ ಭಾವನೆ, ಅದೇ ನಮ್ಮನ್ನ ಬಂಧಿಸೋದು. ಆ ಅಟ್ಯಾಚ್ಮೆಂಟ್ ಅನ್ನೋ ಹಗ್ಗವನ್ನ ವೈರಾಗ್ಯ ಅಂದ್ರೆ ಡಿಟ್ಯಾಚ್ಮೆಂಟ್ ಅನ್ನೋ ಖಡ್ಗದಿಂದ ಕತ್ತರಿಸಬೇಕು. ನಮ್ಮ ಗಮನವನ್ನ ಲೌಕಿಕ ವಿಷಯಗಳಿಂದ ಸ್ವಲ್ಪ ಡಿಟ್ಯಾಚ್ ಮಾಡಿ ಆ ಮೂಲದ ಕಡೆ, ಅಂದ್ರೆ ಪರಮಾತ್ಮನ ಕಡೆಗೆ ಟರ್ನ್ ಮಾಡಬೇಕು.
ಇದಕ್ಕೆ ಒಂದು Practical ಎಕ್ಸಾಂಪಲ್ ಕೊಡಿ. ಈ ಡಿಟ್ಯಾಚ್ಮೆಂಟ್ ಅನ್ನ ಪ್ರಾಕ್ಟೀಸ್ ಮಾಡೋದು ಹೇಗೆ?
ಸಪೋಸ್ ಒಬ್ಬ ವ್ಯಕ್ತಿಗೆ ತಾನು ಮೊಬೈಲ್ ಫೋನ್ಗೆ ತುಂಬಾ ಅಡಿಕ್ಟೆಡ್ ಆಗಿದ್ದೀನಿ, ಅದರಿಂದ ಟೈಮ್ ವೇಸ್ಟ್ ಆಗ್ತಿದೆ, ಹೆಲ್ತ್ ಹಾಳಾಗ್ತಿದೆ, ಫ್ಯಾಮಿಲಿ ಜೊತೆ ಮಾತಾಡಕ್ ಆಗ್ತಿಲ್ಲ ಅಂತ ರಿಯಲೈಸ್ ಆಗುತ್ತೆ ಅಂದ್ಕೊಳ್ಳಿ.
ಕಾಮನ್ ಪ್ರಾಬ್ಲಮ್ ಇದು.
ಅವನು ಓಕೆ, ಇವತ್ತಿಂದ ದಿನಕ್ಕೆ ಇಷ್ಟೊತ್ತು ಮಾತ್ರ ಫೋನ್ ಯೂಸ್ ಮಾಡ್ತೀನಿ ಅಥವಾ ಊಟ ಮಾಡುವಾಗ, ಮನೆಯವ್ರ ಜೊತೆ ಇರುವಾಗ ಫೋನ್ ಮುಟ್ಟಲ್ಲ ಅಂತ ಒಂದು ರೂಲ್ ಮಾಡಿಕೊಂಡು ಅದನ್ನು ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತಾನಲ್ಲ, ಅದು ಒಂದು ರೀತಿಯಲ್ಲಿ ಆ ಅಟ್ಯಾಚ್ಮೆಂಟ್ ಅನ್ನೋ ಕೊಂಬೆಯನ್ನು ಕತ್ತರಿಸಿದ ಹಾಗೆ.
ಸರಿ.
ಇನ್ನೊಂದು ಎಕ್ಸಾಂಪಲ್, ನಮಗೆ ನೋವು ಕೊಟ್ಟಿರೋ ಒಂದು ಹಳೆ ನೆನಪು ಅಥವಾ ಯಾರ ಮೇಲೋ ಇರೋ ದ್ವೇಷ, ಅದನ್ನೇ ಮತ್ತೆ ಮತ್ತೆ ನೆನೆಸ್ಕೊಂಡು ಬಾಧೆ ಪಡೋ ಬದಲು, ಸರಿ ಆಯ್ತು, ಅದರಿಂದ ಪಾಠ ಕಲ್ತೆ, ಇನಿ ಫರ್ಗ್ಯೂ ಮಾಡಿ ಮೂವ್ ಆನ್ ಆಗ್ತೀನಿ ಅಂತ ಟ್ರೈ ಮಾಡೋದು ಕೂಡ ಒಂದು ತರಹದ ಡಿಟ್ಯಾಚ್ಮೆಂಟ್ ಪ್ರಾಕ್ಟೀಸ್. ಚಿಕ್ಕ ಚಿಕ್ಕದಾಗಿ ಶುರು ಮಾಡ್ಬೋದು.
ಇದು ಬಹಳ ಮುಖ್ಯವಾದ ಮಾತು, ಓವರ್ ಅಟ್ಯಾಚ್ಮೆಂಟ್ ಇಂದ ಹೊರಬರೋದು. ಸರಿ, ಈಗ ನೀವು ಹೇಳಿದ ಆ ಮೂರು ತತ್ವಗಳು, ಕ್ಷರ, ಅಕ್ಷರ ಮತ್ತು ಪುರುಷೋತ್ತಮ, ಸ್ವಲ್ಪ ಡೀಟೇಲ್ ಆಗಿ ತಿಳಿಯೋಣ. ಇದು ಮೂರನೇ ಇನ್ಸೈಟ್ ಅಲ್ವಾ?
ಹೌದು, ಮೂರನೇ ಒಳನೋಟ. ನಾವು ಯಾರು? ಕ್ಷರ, ಅಕ್ಷರ ಮತ್ತು ಎರಡನ್ನೂ ಮೀರಿದ ಪುರುಷೋತ್ತಮನ ಅರಿವು. Understanding perishable, imperishable and the supreme beyond both.
ಇದರ ಬಗ್ಗೆ ವಿವರಿಸಿ.
ಕೃಷ್ಣ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾನೆ, ನಮ್ಮ ಈ ದೇಹ, ನಾವು ನೋಡೋ ಈ ಪ್ರಪಂಚ, ಇದರಲ್ಲಿರೋ ಹೆಸರು, ಕೀರ್ತಿ, ದುಡ್ಡು ಇವೆಲ್ಲ ಕ್ಷರ.
ಅಂದ್ರೆ ಇವು ಹುಟ್ಟುತ್ತೆ, ಬದಲಾಗುತ್ತೆ, ಕೊನೆಗೆ ನಾಶ ಆಗುತ್ತೆ, ಶಾಶ್ವತ ಅಲ್ಲ.
ಹೌದು.
ಆದರೆ ಈ ದೇಹದೊಳಗಿರೋ ನಮ್ಮ ನಿಜವಾದ ಸ್ವರೂಪವಾದ ಆತ್ಮ ಇದೆಯಲ್ಲ, ಅದು ಅಕ್ಷರ. ಅದಕ್ಕೆ ಹುಟ್ಟು ಸಾವೂ ಇಲ್ಲ, ಅದು ನಾಶ ಆಗಲ್ಲ, ಅದು ಶಾಶ್ವತ.
ಆದ್ರೆ ನೀವು ಹೇಳಿದ್ರಿ ಇಷ್ಟೇ ಅಲ್ಲ, ಇದಕ್ಕೂ ಮೀರಿದ್ದು ಇದೆ ಅಂತ.
ಹೌದು, ಅದೇ ಸಮವಷ್ಟತೆ ಅಂತ ಹೇಳಿದ್ದು. ಕೃಷ್ಣ ಹೇಳ್ತಾನೆ, ಈ ನಾಶವಾಗೋ ಪ್ರಪಂಚ ಕ್ಷರ ಮತ್ತು ನಾಶವಾಗದ ಆತ್ಮ ಅಕ್ಷರ, ಇವೆರಡಕ್ಕಿಂತಲೂ ಶ್ರೇಷ್ಠವಾದ, ಎರಡನ್ನೂ ಕಂಟ್ರೋಲ್ ಮಾಡೋ, ಎರಡಕ್ಕೂ ಬೇಸಾಗಿರೋ ಒಂದು ಪರಮಸತ್ಯ ಇದೆ. ಅದೇ ಪುರುಷೋತ್ತಮ, ಪರಮಾತ್ಮ, the supreme being.
Okay.
ಆತ ಈ ಕ್ಷರ ಮತ್ತು ಅಕ್ಷರ ಅನ್ನೋ ಲೆವೆಲ್ಸ್ಗಿಂತಲೂ ಮೀರಿದವನು. ಆತನೇ ಎಲ್ಲದಕ್ಕೂ ಮೂಲ ಕಾರಣ, ಎಲ್ಲದಕ್ಕೂ ಒಡೆಯ.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಉದಾಹರಣೆ ಇದೆಯಾ, ಸ್ವಲ್ಪ ಸುಲಭವಾಗಿ ತಿಳಿಯೋಕೆ?
ಖಂಡಿತ. ಒಂದು ಮಣ್ಣಿನಿಂದ ಮಾಡಿದ ಮಡಕೆ ಇದೆ ಅಂದ್ಕೊಳ್ಳಿ. ಆ ಮಡಕೆಯ ಶೇಪ್, ಅದರ ಫಾರ್ಮ್ ಇದೆಯಲ್ಲ, ಅದು ಕ್ಷರ ಇದ್ದ ಹಾಗೆ, ನಮ್ಮ ದೇಹದ ಹಾಗೆ. ಅದು ಒಡೆದು ಹೋಗಬಹುದು, ನಾಶ ಆಗ್ಬಹುದು.
ಸರಿ.
ಆದರೆ ಆ ಮಡಕೆಯನ್ನ ಮಾಡಿರೋ ಮೆಟೀರಿಯಲ್, ಅಂದ್ರೆ ಮಣ್ಣು ಇದೆಯಲ್ಲ, ಅದು ಅಕ್ಷರ ಇದ್ದ ಹಾಗೆ, ನಮ್ಮ ಆತ್ಮದ ಹಾಗೆ. ಮಡಕೆ ಒಡೆದರೂ ಮಣ್ಣು ನಾಶ ಆಗಲ್ಲ, ಅದು ಇದ್ದೇ ಇರುತ್ತೆ. ಬೇಕಾದ್ರೆ ಬೇರೆ ಶೇಪ್ ತಗೋಬಹುದು ಅಲ್ವಾ? ಆದರೆ ಆ ಮಡಕೆಯನ್ನ ಮಾಡಿದ ಕುಂಭಾರ ಇದಾನಲ್ಲ, ಅವನು ಪುರುಷೋತ್ತಮ ಅಥವಾ ಸುಪ್ರೀಂ ಇದ್ದ ಹಾಗೆ. ಅವನು ಆ ಮಡಕೆಗಿಂತ, ಆ ಮಣ್ಣಿಗಿಂತ, ಎರಡಕ್ಕಿಂತಲೂ ಬೇರೆ. ಅವನೇ ಅವೆರಡನ್ನೂ ಅಸ್ತಿತ್ವಕ್ಕೆ ತಂದವನು, ಅವನೇ ಶ್ರೇಷ್ಠ. ಈ ಪರ್ಸ್ಪೆಕ್ಟಿವು ನಮ್ಮ ಬಗ್ಗೆ ನಮಗಿರೋ ಕಲ್ಪನೆಯನ್ನೇ ಬದಲಾಯಿಸುತ್ತೆ. ನಾವು ಕೇವಲ ಈ ಬಾಡಿಯಲ್ಲ, ನಾವು ಕೇವಲ ಸೋಲ್ ಮಾತ್ರವೂ ಅಲ್ಲ, ನಾವು ಆ ಸುಪ್ರೀಂನೊಂದಿಗೆ ಕನೆಕ್ಟೆಡ್ ಆಗಿದ್ದೀವಿ, ಆತನ ಅಂಶಗಳು ಅನ್ನೋ ರಿಯಲೈಸೇಷನ್ ಕೊಡುತ್ತೆ.
ಹಾಗಾದ್ರೆ ಈ ಅರಿವನ್ನು Practical ಆಗಿ ಜೀವನದಲ್ಲಿ ತರೋದು ಹೇಗೆ? What should be our action?
ಇದಕ್ಕೆ ನಾವು ನಮ್ಮ ಫೋಕಸ್ಸನ್ನ ಶಿಫ್ಟ್ ಮಾಡಬೇಕು. ದೇಹದ ಸುಖವೇ ಎಲ್ಲ ಅನ್ನೋ ಯೋಚನೆಯಿಂದ ಆತ್ಮದ ಉನ್ನತಿ ಮತ್ತು ಆ ಪರಮಾತ್ಮನ ಕಡೆಗೆ ನಮ್ಮ ಗಮನವನ್ನ ಶಿಫ್ಟ್ ಮಾಡಬೇಕು.
ಅಂದ್ರೆ?
ನಾವು ದಿನನಿತ್ಯ ನಾನು ಈ ದೇಹ ಅಂತಾನೆ ಬದುಕ್ತೀವಿ. ಆದರೆ ನೆನಪಿಸ್ಕೊಡ್ಬೇಕು, ಇಲ್ಲ, ಈ ದೇಹ ನಾಶ ಆಗುತ್ತೆ, ಆದರೆ ನನ್ನೊಳಗಿನ ಆತ್ಮ ಶಾಶ್ವತ. ಇವೆರಡನ್ನೂ ಮೀರಿದ ಶಕ್ತಿಯೇ ಪರಮಾತ್ಮ. ನನ್ನ ನಿಜವಾದ ಗೋಲ್ ಆ ಪರಮಾತ್ಮನನ್ನ ಸೇರೋದು. ಈ ಚಿಂತನೆ ನಮ್ಮ ಪ್ರಯಾರಿಟೀಸನ್ನೇ ಬದಲಾಯಿಸ್ಬಿಡುತ್ತೆ. ನಾವು ಶಾಶ್ವತವಾದದ್ದಕ್ಕೆ ಹೆಚ್ಚು ವ್ಯಾಲ್ಯೂ ಕೊಡೋಕೆ ಶುರು ಮಾಡ್ತೀವಿ.
ಹಾಗಾದ್ರೆ ನಮ್ಮ ನಿಜವಾದ ಆಶ್ರಯ ಯಾರು ಅಥವಾ ಏನು? ಇದೇನಾ ನಾಲ್ಕನೇ ಒಳನೋಟ?
ಹೌದು, ನಾಲ್ಕನೇ ಒಳನೋಟ. ಪರಮಾತ್ಮನೇ ನಮ್ಮ ಅಂತಿಮ ಮತ್ತು ನಿಜವಾದ ಆಶ್ರಯ. The Supreme Lord is the ultimate refuge.
ಇದರ ಅರ್ಥ ಏನು?
ನೋಡಿ, ಈ ಜೀವನದಲ್ಲಿ ಕಷ್ಟಗಳು, ದುಃಖಗಳು, ಭಯಗಳು ಬರುತ್ತೆ. ಈ ಹುಟ್ಟು ಸಾವಿನ ಸೈಕಲ್ ಅಂತ ಹೇಳ್ತಾರಲ್ಲ, ಈ ಸಂಸಾರ ಅನ್ನೋ ಮರದ ಬಂಧನ, ಇವೆಲ್ಲವುಗಳಿಂದ ಪಾರಾಗ್ಬೇಕಂದ್ರೆ ನಮಗೆ ನಿಜವಾದ ಆಸರೆ ಬೇಕು.
ಕೃಷ್ಣ ಹೇಳ್ತಾನೆ, ಆ ಪುರುಷೋತ್ತಮನಿಗೆ ಶರಣಾಗಬೇಕು, ಸರೆಂಡರ್. ಆತನೇ ನಮ್ಮ ಅಂತಿಮ ಆಶ್ರಯ, ಅಲ್ಟಿಮೇಟ್ ರೆಫ್ಯೂಜ್. ಲೌಕಿಕ ವಸ್ತುಗಳು, ವ್ಯಕ್ತಿಗಳು ಇವೆಲ್ಲ ಟೆಂಪರರಿ ಕಂಫರ್ಟ್ ಕೊಡಬಹುದು, ತಾತ್ಕಾಲಿಕ ಸಮಾಧಾನ. ಆದರೆ ಶಾಶ್ವತವಾದ ಶಾಂತಿ, ಅಭಯ, ಮುಕ್ತಿ ಸಿಗೋದು ಆ ಪರಮಾತ್ಮನ ಆಶ್ರಯದಿಂದ ಮಾತ್ರ.
ಇದಕ್ಕೆ ಒಂದು ಉದಾಹರಣೆ ಕೊಡಬಹುದಾ?
ಖಂಡಿತ. ನಾವು ಒಂದು ದೊಡ್ಡ, ತುಂಬಾ ರಭಸವಾಗಿ ಹರಿಯೋ ನದಿಯನ್ನ ದಾಟಬೇಕು ಅಂದ್ಕೊಳ್ಳಿ. ನಮ್ಮ ಸ್ವಂತ ಶಕ್ತಿಯನ್ನ ಈಜ್ಕೊಂಡು ಹೋಗೋದು ತುಂಬಾ ಕಷ್ಟ, ಅಪಾಯನೂ ಇರ್ಬೋದು. ದಡ ಸೇರ್ತೀವೋ ಇಲ್ವೋ ಗೊತ್ತಿಲ್ಲ.
ಹೌದು.
ಆದರೆ ಅಲ್ಲೊಂದು ಸ್ಟರ್ಡಿ, ರಿಲಯಬಲ್ ಬೋಟ್ ಮತ್ತೆ ಒಬ್ಬ ಎಕ್ಸ್ಪೀರಿಯನ್ಸ್ ನಾವಿಕ ಇದ್ರೆ, ನಾವು ಆ ದೋಣಿಯಲ್ಲಿ ಧೈರ್ಯವಾಗಿ ಕುಳಿತುಕೊಂಡ್ರೆ ಆ ನಾವಿಕ ನಮ್ಮನ್ನ ಸೇಫ್ ಆಗಿ ಆಚೆ ದಡ ಸೇರಿಸ್ತಾನೆ.
ಕರೆಕ್ಟ್.
ಹಾಗೆಯೇ ಈ ಭವಸಾಗರ, ಈ ಸಂಸಾರ ಅನ್ನೋ ಕಷ್ಟದ ನದಿಯನ್ನ ದಾಟೋಕೆ ಪರಮಾತ್ಮನ ಆಶ್ರಯ, ಆತನ ಮೇಲಿನ ಭಕ್ತಿ, ಶರಣಾಗತಿ ಇದೆಲ್ಲ ಆ ದೋಣಿಯ ಹಾಗೆ ಕೆಲಸ ಮಾಡುತ್ತೆ. ನಾವು ಆತನನ್ನ ನಂಬಿ ಆಶ್ರಯಿಸಿದ್ರೆ ಆತ ನಮ್ಮನ್ನ ಪಾರು ಮಾಡ್ತಾನೆ ಅಂತ ಭರವಸೆ.
ಇದನ್ನ ನಮ್ಮ ಲೈಫ್ನಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು? How to apply this?
ಪ್ರತಿದಿನ ಆ ಮೂಲವನ್ನ ನೆನ್ಪಿಸ್ಕೊಳ್ಳೋಕೆ ಪ್ರಯತ್ನಿಸಬೇಕು. Remember and connect to the root daily. ಆ ತಲೆಕೆಳಗಾದ ಮರದ ಬೇರು ಎಲ್ಲಿದೆ ಅಂತ ನೆನ್ಪಿಟ್ಕೋಬೇಕು. ಅದಕ್ಕೆ ಎವ್ರಿಡೇ ಸ್ವಲ್ಪ ಟೈಮ್ ಆದರೂ ಡೆಡಿಕೇಟ್ ಮಾಡಬೇಕು. ಅದು ಪ್ರೇಯರ್ ಇರ್ಬೋದು, ಮೆಡಿಟೇಷನ್, ಜಪ, ಕೀರ್ತನೆ ಅಥವಾ ಗೀತೆಯನ್ನು ಓದು ಕೇಳೋದಿರ್ಬೋದು. ಇದರ ಮೂಲಕ ಆ ದೈವಿಕ ಮೂಲದ ಜೊತೆ ನಮ್ಮ ಕನೆಕ್ಷನ್ ಅನ್ನು ಸ್ಟ್ರಾಂಗ್ ಮಾಡ್ಕೋಬೇಕು. ಕಷ್ಟ ಬಂದಾಗ ಅಯ್ಯೋ ದೇವ್ರೇ ಅಂತ ಬರೀ ಬಾಯಲ್ಲಿ ಹೇಳೋದಲ್ಲ, ಮನಸ್ಸಿಂದಲೇ ಆತನನ್ನ ಆಶ್ರಯಿಸೋ ಪ್ರಾಕ್ಟೀಸ್ ಮಾಡಬೇಕು. This practice of remembrance and surrender builds tremendous inner strength.
ಇದು ಬಹಳ ಮುಖ್ಯವಾದ ಮಾತು. ಸರಿ, ಈಗ ಕೊನೆಯದಾಗಿ ಐದನೇ ಒಳನೋಟ. ಇದೆಲ್ಲವನ್ನು ತಿಳಿಯೋಕೆ, ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕೆ ಮನುಷ್ಯ ಜನ್ಮ ಯಾಕಿಷ್ಟು ಸ್ಪೆಷಲ್ ಅಂತ ಹೇಳಲಾಗತ್ತೆ?
ಹೌದು, ಐದನೇ ಒಳನೋಟ. ಮಾನವ ಜನ್ಮ ಇದು ಆಧ್ಯಾತ್ಮಿಕ ಅರಿವಿಗಾಗಿ ಸಿಕ್ಕಿರೋ ಒಂದು rare opportunity. Human life, a rare opportunity for spiritual realisation. ನೋಡಿ, ಈ ಸೃಷ್ಟಿಯಲ್ಲಿ ಎಷ್ಟೊಂದು ಜೀವಿಗಳಿದೆ. ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳು, ನೀರಲ್ಲಿರೋ ಜೀವಿಗಳು, ಕೋಟಿ ಕೋಟಿ.
ಹೌದು.
ಆದರೆ ಈ ಎಲ್ಲ ಜೀವಿಗಳಲ್ಲಿ ಮನುಷ್ಯರಿಗೆ ಮಾತ್ರ ಒಂದು ಯುನೀಕ್ ಫ್ಯಾಕಲ್ಟಿ ಇದೆ. ಅದು ಬುದ್ಧಿಶಕ್ತಿ, ಇಂಟೆಲೆಕ್ಟ್ ಮತ್ತು ವಿವೇಚನಾ ಶಕ್ತಿ, ಪವರ್ ಆಫ್ ಡಿಸ್ಕ್ರಿಮಿನೇಷನ್, ಅಂದ್ರೆ ಸರಿ ತಪ್ಪುಗಳನ್ನು ಯೋಚಿಸೋ ಶಕ್ತಿ.
ಓಕೆ.
ಇದರಿಂದಾಗಿ ಮನುಷ್ಯರು ಮಾತ್ರ ನಾನು ಯಾರು, ನನ್ನ ಲೈಫ್ ಪರ್ಪಸ್ ಏನು, ಈ ಪ್ರಪಂಚ ಅಂದ್ರೆ ಏನು, ದೇವರ ಇದ್ದಾನ, ಈ ಥರದ ಡೀಪ್ ಕ್ವೆಶ್ಚನ್ಸ್ ಕೇಳ್ಕೊಂಡು ಸತ್ಯವನ್ನ ತಿಳಿಯೋಕೆ ಪ್ರಯತ್ನಿಸಬಹುದು. ತಮ್ಮ ಮೂಲವಾದ ಪರಮಾತ್ಮನ ಕಡೆಗೆ ವಾಪಸ್ ಹೋಗೋಕೆ ಬೇಕಾದ ಸಾಧನೆಯನ್ನ ಮಾಡೋಕೆ ಮನುಷ್ಯರಿಗೆ ಮಾತ್ರ ಅವಕಾಶ ಇದೆ ಅಂತ ಶಾಸ್ತ್ರಗಳು ಹೇಳುತ್ತವೆ.
ಬೇರೆ ಪ್ರಾಣಿಗಳಿಗೆ ಇದು ಸಾಧ್ಯ ಇಲ್ವಾ?
ಸಾಮಾನ್ಯವಾಗಿ ಪ್ರಾಣಿಗಳು ತಮ್ಮ ಇನ್ಸ್ಟಿಂಕ್ಟ್, ಸಹಜ ಪ್ರವೃತ್ತಿಯ ಪ್ರಕಾರ ಬದುಕ್ತವೆ. ಅವುಗಳ ಜೀವನ ಮುಖ್ಯವಾಗಿ ಈಟಿಂಗ್, ಸ್ಲೀಪಿಂಗ್, ಮೇಟಿಂಗ್, ಡಿಫೆಂಡಿಂಗ್ ಇದರ ಸುತ್ತಲೇ ಇರುತ್ತೆ.
ಅವುಗಳಿಗೆ ಮುಕ್ತಿ ಬೇಕು, ದೇವರನ್ನ ಕಾಣಬೇಕು ಅನ್ನೋ ಹೈ ಸ್ಪಿರಿಚುವಲ್ ಗೋಲ್ಸ್ ಇಟ್ಕೊಂಡು ಅದಕ್ಕೆ ಕಾನ್ಷಿಯಸ್ಲಿ ಪ್ರಯತ್ನಿಸೋ ಕೆಪಾಸಿಟಿ ಸಾಮಾನ್ಯವಾಗಿ ಇರೋದಿಲ್ಲ. ಆದರೆ ಮನುಷ್ಯರ ಹಾಗಲ್ಲ. ನಾವು ನಮ್ಮ ಬುದ್ಧಿ ಬಳಸಿ ಒಳ್ಳೆ ದಾರಿ ಯಾವುದು ಅಂತ ಯೋಚಿಸಿ ಸ್ಪಿರಿಚುವಲ್ ಪಾತನ್ನ ಚೂಸ್ ಮಾಡಿಕೊಂಡು ನಮ್ಮ ಜೀವನವನ್ನ ಮೀನಿಂಗ್ಫುಲ್ ಮಾಡ್ಕೋಬಹುದು. ಹಾಗಾಗಿ ಈ ಮನುಷ್ಯ ಜನ್ಮ ಅನ್ನೋದು ಲಿಬರೇಷನ್ಗೋಸ್ಕರ ನಮಗೆ ಸಿಕ್ಕಿರೋ ಒಂದು ಅತ್ಯಂತ ಯುನೀಕ್ ಮತ್ತು ಪ್ರೆಷಸ್ ಆಪರ್ಚುನಿಟಿ.
ಈ ಅರಿವನ್ನು ನಾವು Practical ಆಗಿ ಹೇಗೆ ಉಪಯೋಗಿಸ್ಕೊಳ್ಬೇಕು?
ನಮ್ಮ ಮನುಷ್ಯ ಜನ್ಮದ ವ್ಯಾಲ್ಯೂ ತಿಳಿದು ಅದನ್ನ ವ್ಯರ್ಥ ಮಾಡದೆ ಸದುಪಯೋಗ ಪಡಿಸ್ಕೋಬೇಕು. ಕೇವಲ ತಿನ್ನೋದು, ಮಲಗೋದು, ದುಡಿಯೋದು, ಮನೆ ಕಟ್ಟೋದು, ಎಂಜಾಯ್ ಮಾಡೋದು ಇಷ್ಟಕ್ಕೆ ನಮ್ಮ ಲೈಫ್ ಲಿಮಿಟ್ ಆಗಬಾರ್ದು.
ಹೌದು.
ಇವೆಲ್ಲ ಜೀವನ ನಡೆಸೋಕ್ ಬೇಕು, ಅಸ್ವೀಕಾರ ಮಾಡಲ್ಲ. ಆದರೆ ಇವೇ ಜೀವನದ ಅಲ್ಟಿಮೇಟ್ ಗೋಲ್ ಅಲ್ಲ. ಈ ಲೈಫು ನಮಗೆ ಸ್ಪಿರಿಚುವಲ್ ಗ್ರೋತ್ಗೆ, ನಮ್ಮ ನಿಜ ಸ್ವರೂಪ ತಿಳ್ಕೊಂಡಕ್ಕೆ ಮತ್ತು ಆ ಸುಪ್ರೀಂನೊಂದಿಗೆ ರಿಯುನೈಟ್ ಆಗೋಕೆ ಸಿಕ್ಕಿರೋ ಒಂದು ಗೋಲ್ಡನ್ ಚಾನ್ಸ್ ಅಂತ ಫೀಲ್ ಮಾಡಬೇಕು. ಈ ಅವೇರ್ನೆಸ್ ಇದ್ರೆ ನಾವು ನಮ್ಮ ಟೈಮು, ಎನರ್ಜಿಯನ್ನ ವೇಸ್ಟ್ ಮಾಡೋ ಬದಲು ನಮ್ಮ ಸ್ಪಿರಿಚುವಲ್ ಪ್ರೋಗ್ರೆಸ್ಗೆ ಹೆಲ್ಪ್ ಆಗೋ ಕೆಲಸಗಳಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Don't take this human life for granted. ಇದೊಂದು ದೊಡ್ಡ ಪ್ರಿವಿಲೇಜ್.
ತುಂಬಾ ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಈ ಐದು ಒಳನೋಟಗಳು ಮತ್ತು ಅವುಗಳನ್ನ ಇಂಪ್ಲಿಮೆಂಟ್ ಮಾಡೋ ರೀತಿ ನಿಜಕ್ಕೂ ನಮ್ಮ ಪರ್ಸ್ಪೆಕ್ಟಿವ್ ಅನ್ನ ಬದಲಾಯಿಸುವಂತಾಗಿದೆ. ಸರಿ, ಈಗ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ತಮ್ಮಷ್ಟಕ್ಕೆ ತಾವೇ ಕೆಲವು ಪ್ರಶ್ನೆಗಳನ್ನ ಕೇಳ್ಕೊಂಡು ಚಿಂತನೆ ನಡೆಸಿದ್ರೆ ಈ ವಿಷಯ ಇನ್ನೂ ಡೀಪಾಗಿ ಅರ್ಥ ಆಗುತ್ತೆ ಅಲ್ವಾ? ಸೆಲ್ಫ್ ರಿಫ್ಲೆಕ್ಷನ್ಗೆ ಹೆಲ್ಪ್ ಆಗುತ್ತೆ.
ಹೌದು, ಖಂಡಿತ. ಈ ಪ್ರಶ್ನೆಗಳನ್ನ ನಮ್ಮನ್ನ ನಾವೇ ಕೇಳ್ಕೊಳ್ಳೋದು ತುಂಬಾ ಒಳ್ಳೇದು. ಒಂದು, ನನ್ನ ಜೀವನ ಅನ್ನೋ ಮರದಲ್ಲಿ ನನ್ನನ್ನು ತುಂಬಾ ಜಾಸ್ತಿ ಬಂಧಿಸ್ತಿರೋ, ನನ್ನ ಟೈಮ್, ಎನರ್ಜಿನ ಹೆಚ್ಚು ತಗೊಳ್ತಿರೋ ಕೊಂಬೆಗಳು ಯಾವುದು? ಉದಾಹರಣೆಗೆ ದುಡ್ಡಿನ ಮೇಲಿನ ಅತಿಯಾದ ಆಸೆನ, ಸ್ಟೇಟಸ್ ಬಗ್ಗೆ ಚಿಂತೆನ, ಸೋಷಿಯಲ್ ಮೀಡಿಯಾ ಅಡಿಕ್ಷನ್ನ, ಟಾಕ್ಸಿಕ್ ರಿಲೇಷನ್ಶಿಪ್ಸ ಇತ್ಯಾದಿ. Where am I most entangled? ಎರಡನೇ ಪ್ರಶ್ನೆ, ಈ ಬಂಧನಗಳಲ್ಲಿ ಯಾವುದಾದ್ರೂ ಒಂದರಿಂದ ಕನಿಷ್ಠ ಸ್ವಲ್ಪವಾದರೂ ಅನಾಸಕ್ತಿ ಅಂದರೆ ಡಿಟ್ಯಾಚ್ಮೆಂಟ್ ಅನ್ನ ಬೆಳೆಸ್ಕೊಳ್ಳೋಕೆ ನಾನು ಇವತ್ತಿಂದ ಏನ್ ಮಾಡಬಹುದು? What is one small concrete step I can take today towards detachment? Just one step.
ಸರಿ, ಮೂರನೇದು.
ಮೂರನೇದು, ನನ್ನ ದೇಹ ಕ್ಷರ ಮತ್ತು ನನ್ನ ಆತ್ಮ ಅಕ್ಷರ, ಇವೆರಡರ ವ್ಯತ್ಯಾಸ ನನಗೆ ಕ್ಲಿಯರ್ ಆಗಿದೆಯಾ? ನಾನು ಯಾವುದಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಿದ್ದೀನಿ? ನಾಶ ಆಗೋ ದೇಹದ ಸುಖಕ್ಕ ಅಥವಾ ಶಾಶ್ವತವಾದ ಆತ್ಮದ ಒಳಿತಿಗ? ಇವೆರಡನ್ನೂ ಮೀರಿದ ಆ ಪುರುಷೋತ್ತಮನ ಅವೇರ್ನೆಸ್ ನನಗಿದೆಯಾ?
ಓಕೆ, ನಾಲ್ಕನೇ ಪ್ರಶ್ನೆ.
ನನಗೆ ಸಿಕ್ಕಿರೋ ಈ ಮನುಷ್ಯ ಜನ್ಮವನ್ನ ನಾನು ಕೇವಲ ದಿನನಿತ್ಯದ ಜಂಜಾಟದಲ್ಲಿ, ರುಟೀನಲ್ಲೇ ಕಳೆದುಬಿಡ್ತಿದ್ದೀನಾ?
Endless cycles of reaction, or ಇದನ್ನ ನನ್ನ ಸ್ಪಿರಿಚುವಲ್ ಏಳಿಗೆಗಾಗಿ, ಮುಕ್ತಿಗಾಗಿ ಸಿಕ್ಕಿರೋ ಒಂದು ಸ್ಪೆಷಲ್ ಚಾನ್ಸ್ ಅಂತ ಭಾವಿಸಿ ಅದನ್ನು ಸರಿಯಾಗಿ ಯೂಸ್ ಮಾಡ್ಕೊಳ್ತಿದ್ದೀನಾ? Am I truly making the best use of this precious human life?
ಈ ಪ್ರಶ್ನೆಗಳು ಖಂಡಿತವಾಗಿಯೂ ನಮ್ಮನ್ನು ತುಂಬಾ ಗಂಭೀರವಾಗಿ ಯೋಚನೆ ಮಾಡೋ ಥರ ಮಾಡುತ್ತವೆ.
Great questions for introspection. ಇವತ್ತಿನ ಈ ಸಂವಾದ ನಿಜಕ್ಕೂ ಬಹಳ ಅದ್ಭುತವಾಗಿತ್ತು. 15ನೇ ಅಧ್ಯಾಯ ಪುರುಷೋತ್ತಮ ಯೋಗದ ಸಾರವನ್ನ ಮತ್ತೊಮ್ಮೆ ಹೇಳೋದಾದರೆ, ನಮ್ಮ ಈ ಲೌಕಿಕ ಜೀವನ ಒಂದು ತಲೆಕೆಳಗಾದ ಮರದ ಹಾಗೆ. ಅದರ ಬೇರು ದೈವಿಕತೆಯಲ್ಲಿದ್ರೂ ನಮ್ಮ ಆಸೆಯ ಆಕಾಂಕ್ಷೆಗಳೆಂಬ ಕೊಂಬೆಗಳು ನಮ್ಮನ್ನ ಕೆಳಗೆ ಬಂಧಿಸಿವೆ. ಮತ್ತು ಈ ಬಂಧನದಿಂದ ರಿಲೀಸ್ ಆಗೋಕೆ ಡಿಟ್ಯಾಚ್ಮೆಂಟ್ ಅನ್ನ ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ನಾಶವಾಗುವ ದೇಹ ಕ್ಷರ ಮತ್ತು ನಾಶವಾಗದ ಆತ್ಮ ಅಕ್ಷರ ಇವೆರಡಕ್ಕಿಂತಲೂ ಮೀರಿದ ಆ ಪರಮಪುರುಷನಲ್ಲಿ, ಅಂದ್ರೆ ಪುರುಷೋತ್ತಮನಲ್ಲಿ ಶರಣಾಗತಿಯ ಮೂಲಕ ಅಲ್ಟಿಮೇಟ್ ರೆಫ್ಯೂಜನ್ನ ಪಡೆಯೋದೇ ದಾರಿ ಅಂತ ಶ್ರೀಕೃಷ್ಣ ಈ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾನೆ.
ಈ ಆಳವಾದ ಮತ್ತು Practical ಆದ ಚರ್ಚೆಯಲ್ಲಿ ನಮ್ಮೊಂದಿಗೆ ಭಾಗವಹಿಸಿದ ಎಲ್ಲ ಕೇಳುಗರಿಗೂ ತುಂಬಾ ಧನ್ಯವಾದಗಳು.
ನಮ್ಮ PracticalBhagavadGeeta ಸರಣಿ ಮುಂದಿನ ಅಧ್ಯಾಯದ ವಿಶ್ಲೇಷಣೆಯೊಂದಿಗೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ಇವತ್ತು ಕೇಳಿದ ವಿಷಯಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಇರಿ.
ನಮ್ಮ SimpleSamvaada Kannada ಚಾನೆಲ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವರೊಂದಿಗೆ ಶೇರ್ ಮಾಡ್ಕೊಳ್ಳೋಕೆ ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನಮಸ್ಕಾರ.